ಇವ ಅಂಗಿ ಗುಂಡಿ ಒಂದ್ ಎಲ್ಲ ಹೋಗ್ಯಾವ ಪಾರುನು. ಒಂದ್ ಸೂಜಿ ಇಲ್ಲಿ ನೋಡಿ, ಸೂಜಿ ತಂದದಿ ಪೂರ್ನು ಎಲ್ಲಿ ಬೇಕಲ್ಲಿ ಒಕ್ಕಾಟ್ ಬಿಡ್ತದ, ಸೂಜಿನೇ ಕಳಿತದ. ಏ ಶಾಂತಿ ಬಾರ ಯಾವ ಏನ್ ಆಟದ ಕ್ಯಾಲಿಗೆ ಬೀಳ್ತಿ ಮುಂಜಾನೆ ಎದ್ದಿ ಬಾಯಿ ಕೆಸ್ಕೊಂಡ್ ಕರೆ.
ಏನು?
ಈ ಸೂಜಿ ಇಲ್ಲಿಗೆ ಪಾರ್ನ ಓಟ್ ಅಂಗಿ ಗುಂಡಿ ಹೋಗ್ಯಾವ.
ನಂಗೇನು ಗೊತ್ತು, ನಾನು ಹೊಲಿತೀನಿ, ನೀವೇ ಹೊಲ್ದಾರ ರೊಟ್ಟು ತೊಂದಿ.
ಎಲ್ಲ ನೀನೇ ಮಾಡ್ತಿ, ಎಲ್ಲಿ ಇಟ್ಟಲ್ಲಿ ಇಡಂಗಿಲ್ಲ ಸಾಮಾನಿ. ಕಲ್ಲಿ ಹೋಗಕಿ ಈಕಿನ ಬಲ್ಲಿ ಸಾಕ್ಷಿ ಬಲ್ಲಿ ಹೋಗೇಶಂದ್ರ ಒಂದ್ ಸೂಜಿ ಅದಂಗ ಕೊಡುವತ್ತ ಹೇಳ, ನಮ್ಮ ಜರ ಸೂಜಿ ಕೊಡೋದಲ್ಲ ಯಾಕ ಅಂತ ಹೇಳ. ನೀ ಹ್ಞೂ ಅಂತ ಹೇಳ್ಕಾರ ಎಲ್ಲಿ ಬೇಕಲ್ಲಿ ಒಕ್ಕಾಟ್ ಬೇಡ, ಮನ್ಯಾಗ ತಂದಿಟ್ಟು ಸಾಮಾನ್ಯ ಮಂದಿ ತಂದ್ಕರ ಕೊಡ್ಬೇಕು ನೋಡು ಒಯ್ದು ಮಾತ. ಹೋಗ್ ಜಲ್ದಿ, ಎನ್ಕ ನೋಡ್ತಲ್ಲ ಹೊಡೆ ಆತ ನೋಡ್ದಂಗ.
ಯಾಕ?
ಏನ ತಂಗಿ?
ಜರ ಸೂಜಿ ಕೊಡವ.
ಏ ನಂಬಲ್ಲಿ ಸೂಜಿ ಇಲ್ಲವ, ನೀವು ಒಯ್ದ್ರಂದ್ರ ನಮಗ್ ಜಲ್ದಿ ತಂದ್ ಕೊಡಲ್ಲ ಏನಿಲ್ಲ.
ತಾಂಗ್ ಕೊಡ್ತೀನಿ ಕೊಡು ಅವ ಅಕ್ಕ, ಗುಂಡಿ ಹೋಗ್ಯದ ತಂಗಿದು.
ತಂದ್ ಕೊಡ್ಬೇಕ್ ನೋಡವ ನೀ.
ತಾಂಗ್ ಕೊಡ್ತೀನಿ ಕೊಡು.
ಆಯ್ತು ಕೊಡ್ತಾ.
ಸೂಜಿ ಕೊಡ್ಲಿಕ್ಕೆ ಎಟ್ ಕಳಕಳ ಮಾಡ್ತಾರ ನೋಡು.
ನೋಡವ ಎಟ್ ಕಳ್ಕೊ ಅಂತೀನಿ ನಾ ನೋಡ್ ಮತ್ತ ನಮ್ ಸೂಜಿ ಇದು ಮನ್ಯಾಗ ಒಯ್ದು ಇಟ್ಕೋತೀರಿ. ಸೂಜಿ ಕುಡ್ ತಂದ್ ಕೊಡ್ಬೇಕವ ಹಿಂಗ್ ಮಾತಾಡ್ತಾರೆ ಅಪ್ಪಲೆ.
ಕೊಡ್ತೀನಿ ತೋರ ಅವ. ತಾಂಗ್ ಕೊಡ್ತೀನಿ. ಹ್ಮ್
ಹಿಡಿ.
ತಾ.
ಹೋಗ್ ಅವ ಎರಡ್ ದಿಮಾಕ್ ಮಾಡ್ತಿ.
ನೀ ಎರಡ್ ದಿಮಾಕ್ ಮಾಡ್ತೀಯವ?
ನಿನ್ ಗುಂಡ್ ಸೂಜಿ.
ಸುಮ್ಮ ಸೂಜಿ ಅದ ಸುಮ್ ಕೂತೀನ.
ಏನ್ ಸೂಜಿ ಅಂತ ಸುಮ್ ಕೂತೀನಿ? ಸೂಜಿ ಮಾಡ್ತಿ.
ಆ ಈ ಸಂಕಟ ಏನು ಬಾಯಿ ಹತ್ತದ ಯಾವ ಮಡಸ ಖಜರ್ನಾಗ ಎಂತದು.
ತೊಗೊಂಬರ್ರಿ ಅವ ಎಡ್ತಾನವಾದಿ.
ತೋರವ.
ಯವ್ವ ಇದೇನೋ ವಾಂಕ ಸೂಜಿ ಕೊಟ್ಟಾಳಲ್ಲ,
ಒಂದ್ ಸೂಜಿ ಕೊಡ್ಲಿಕ್ಕೆ ನೂರ ಒಂದ್ ಮಾತಾಡಲಕ್ಕಿ.
ಏನಂದು
ಸೂಜಿ ತಾನ್ ಒಯ್ತೀರಿ, ತಾನ್ ಕೊಡಲೇ ಏನಿಲ್ಲ ಅಂತಾರ.
ನೋಡು. ಮಂದಿ ಒಂದ್ ಸೂಜಿಗೆ ಶಾಣೆತನ ಮಾಡ್ತಾರ. ನಾವು ಇದ್ದೇವು ಹುಗ್ಗಿ ಗಡಿಗೆ ಆಟ ಕೇಶ್ ಅಂದ್ರೆ ಒಯ್ದು ಅಗಸಾಗಿಡ್ತೇವೆ, ಇವತ್ತು ಪಟ್ಟ ಹಚ್ಚಿ ಉಂಡು ಹೋಗ್ಬಾರಿ ಎಲ್ಲರೂ ಅಂತ ಹೇಳಿ. ಹಿಂಗಿರ್ಬೇಕು ಶಾಣೆತನ ಅಂದ್ರ.
ಹೊಲಿತಾ ಬಡಬಡ ಒಯ್ದು ಕೊಟ್ಟು ಬರ್ತಾ.
ಯವ್ವ ಈಗೆಲ್ಲ ಕೊಟ್ಟು ಬರ್ತಿ ಬಿಡು, ಹತ್ತದ ನೋಡಿ ಓಸು ಗುಂಡಿ ಹೋಗಿದ್ದು ಹತ್ತದು ನೋಡು. ಈಗೆಲ್ಲ ಕೊಟ್ಟು ಬರ್ತಿ, ಆಮ್ಯಾಗ ಕೊಟ್ಟು ಬರಕತ್ತೈತ, ಒಂದ್ ಎರಡು ಕೊಡ ನೀರು ತೊಗೊಂಡ್ ಹೋಗು.
ಹ್ಮ್
ಮತ್ತೆ ಕುಡಾಕತಿ ಅಂತಿತ್ತ ಅನ್ನೋದಕ್ಕೆ ಮುರ್ಸ್ಕೊಂಡ್ ಸೂಜಿಗೆ ಇಲ್ಲೇ ಗಾಡ್ಯಾಗ ಚುಚ್ಚಿರ್ತೀನಿ.
ಹ್ಮ್
ತಂದಿವಿ ತಾವೆಲ್ಲ ಮನೆ ಮನೆ ತಿರ್ಗಾಡಿ ಎಲ್ಲ ಒಯ್ತಾರ, ನಾವ್ ಏನಾರ ಬೆಳ್ಕೊಂಡು ನೂರಾಟ ಮಾತಾಡ್ತಾರ. ಬೋಳ್ಯಾರ ಬಾಳ್ ಬೆರ್ಕಾರ ಅವ್ರು. ಅಂಗಳದಾಗ ನಾ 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 ಅಂತ ಕುಣಿತಾರ ಅವ್ರು ಎಲ್ಲದಕ್ಕ. ಹೋಗು. ಇವೇನ್ ಇಟ್ಟಿಡ್ ಕುಳ್ಳಿ ತೊಂದ್ ನಡ್ದಿದ್ ನೀರಿಗೆ ದೊಡ್ಡ ಕೊಡವೈ.
ದೊಡ್ಡ ಕೊಡ ಹತ್ತಲ್ಲವ ನಂಗ.
ಯಾಕೆ ಅವ್ವ ಉಂಡುದೆಲ್ಲ ಎಲ್ಲಿ ಇಟ್ಟಿದಿ?
ಏನ ಅಕ್ಕ? ಹತ್ತಲ್ಲ ಅನಿಲ್ಲ, ಆ ಕಡೆ ಇವೇ ಐತಿ ನೋಡ. ಇಲ್ಲ ಅಂದ್ರೆ ಇಲ್ಲೇ ಇಡ್ತೀನಿ ನೋಡಿ ಇವನು.
ಯಾಕ ನೀರ್ ಏನ್ ಮಾಡ್ತಿ? ತೊಂಬಾ ಗಡಿ ಇಟ್ಟಿಡ್ ಕುಳ್ಳಿ ಆಡ್ ಬಂದಿಗೆ ನಡ್ದ ಏನೋ ನೀನು ಬಾಯಾಗ ಮಣ್ಣು ಹಾಕಿದ್ದೆ ಹುಡ್ಬೇಕು ಹುಡ್ಡು ಮಾಡ್ಕೊಂಡು.
ಏನ್ ಯಾವ ನೀರ ಮಡಸ ಎಷ್ಟು ಸ್ಪೀಡ್ ಅವ ನೋಡು. ನಮ್ಮ ಅವಂದ್ರ ಇದೇ ಕಿರ್ಕಿರಿ ಬರೇ, ಎಷ್ಟ್ ಕೆಲ್ಸ ಮಾಡಿದ್ರು ಒದರದೇ ಮಾಡ್ತಾವ ಬರೇ. ಮಡಸಾವಿ ನಮ್ಮ ಹಣಿ ಬರ ಎದಕ್ಕಿರ್ಬೇಕೇನು.
ಯವ್ವ ಬಾ ಕೊಡ ವಾಜ್ಯಾಗ ಇಳಿಸ್ಕೊ ಬಾರ. ಯವ್ವ ಏನಲ್ಲ ನಿಂತ್ ನೋಡ್ತೇನು?
ಯಾವ ಎಂತಿದ್ದ ಲೆಟ್ಟು ಕೊಡ ತಂದೆ ಅವ್ವ, ಇಳಿಸ್ಕೊ ಬಾ ವಜಾ ಎಟ್ಟು ಒದರಲ್ಲಕತ್ತಾವ ನೋಡಿ. ಇದು ಕೊಡ ಇದು
ಯವ್ವ ಒಕಡ್ತಿ ನೋಡು ಹಿಡಿ.
ಯಾಕ ಬಾಳ ಮಾತಾಡಕತ್ತಿದ್ದೆ ಕೊಡುವ ನನಗೆ ಕಿವಿ ಮಾಡ್ಯಾಗ ಇಟ್ಟು ಇಟ್ಟು ಕೊಡ ಹೊತ್ಕೊಂಡ್ ಬಂದ ಏನೋ ಇಳಿಸ್ಕೊ ಬಾತ ವಜ್ಜಾಗ ಆತ.
ಯಾಕೇನು? ಹ್ಮ್ ಇದನ್ನು ತರಲ್ಲ ನೋಡು, ಹೇಳಕತ್ತೀನಿ ಹೀಗೆ.
ನಿನ್ ನಿನ್ನಂಗ ಮಕ್ಕಳು ಮಾತಾಡ್ತಿತ್ತ ದೊಡ್ಡ ಕೊಡ ಹೊತ್ಕೊಂಡ್ ಬರ್ತಾರ ಏನ್ ತರ ನೋಡು, ಯಾಕೆ ಉಪಕಾರ ಮಾಡಕತ್ತಿದನು ಮಾನಗಾಡಿ.
ಹ್ಮ್ ತರಲ್ಲೋಣ
ಇನ್ನೊಂದ್ ಎರಡು ತುಂಬ್ಕೊಂಡ್ ಬರ್ಬಾ
ನಾವಲ್ಲ ಹೋಗಲ್ಲ ನೋಡು.
ನೋಡ್, ಮತ್ತೆ ಈಗ ಗಜ್ಜೆ ಕೊಡ್ತೀನಿ ನಿನಗ.
ಯಾಕೇನು?
ನೀ ಆಟ ಹಚ್ಚ ಹಂಗ್ರ ನೀ
ಯಾರ ಹಚ್ಚಾರ ಆಟ?
ನೀ ಎದ್ರ ಎದ್ರ ಮಾತಾಡಕತ್ತಿ ಹೊರತಾಗಿ ಎದ್ರ ಎದ್ರ ಮಾತಾಡ್ತಿ ಬಿಡ್ಲ ಕಿವಿ ಮಾಡ್ಯಾಗ ನೀನ ತಾಯನ ಕಬರದಲ್ಲ ಇಟ್ಟಿಟ್ಟಿಟ್ಟಿ ಇದ್ದಿ ದೊಡ್ಡ ದೊಡ್ಡ ಮಾತಾಡಕತ್ತಿದ್ದಿ. ನಾಳೆಗೆ ಇದ್ದಾರ ಆಟ ಗಂಡನ ಮನ್ಯಾಗ ನೀನು ಮಾನಗಡಿ ಹಳ ಮಾನಗಡಿ ನಡಿ.
ತರಲ್ಲೋಣ ಹೋಗು ನೀರ. ಹ್ಮ್
ಮತ್ತೆ ಮಾತಾಡ ಜಿಪ್ರಿನ ಕಿತ್ತಿ ನಾನು. ಏ ಸೇವಂತಿ, ಅದ ಆಟ ಬಿಡು.
ಇದು ಹಚ್ಚಲೆ.
ಈಗ ಎಲ್ಲಾರ ಅಡಿ ಗಿಡಕ್ಕೆ ಹೋಗ್ಬೇಕಾದ್ರೆ ಈಗ ಒಂದು ಮನ್ಯಾಗ ಬುದ್ಧಿಪಡಿ ನೋಡು. ಮೊನ್ನೆ ಲಟ್ಟು ದೋತರ ಹರಿದು ಬುದ್ಧಿಪಡ್ಗಳು ಮಾಡಿದ ರೊಟ್ಟಿ ಕಟ್ಕೊಂಡ್ ಹೋಲಕ ಬುದ್ಧಿಪಡ ಇಲ್ಲ ನೋಡು, ಒಂದನ್ನು ಕಟ್ಕೊಂಡ್ ಹೋಲಕ ಅಲ್ಲಿ ಹೋಗಕ್ಕೆ ಈಕಿನ ಬಲ್ಲಿ ಆ ಪೋರಿ ಹೆಸರು ಏನದ ಏವ ಲಕ್ಷ್ಮಿ ಏನಕ್ಕಿ? ಆ ಲಕ್ಷ್ಮಿ ಬಲ್ಲಿ ಹೋಗೊಂದು ಬುದ್ಧಿಪಡ್ರ ಇಸ್ಕೊಂಡ್ ಹೋಗು.
ಏನವ್ವ ನಿಂದ ಕಿರಿಕಿರಿ, ಕೂತ್ರನು ಕುಂದ್ರು ಕುಡ್ಸಲ್ಲ.
ನನ್ ಕಿರಿಕಿರಿ ಆಯ್ತು. ಹೋಗಿ ಎಲ್ಲಾರು ಹೋಗ್ತೀನಿ ಅಡಿಗೆ ಗಿಡಕ್ಕೆ ಬಡ್ದಾಡಕ ಮನ್ಯಾಗ ಕೂತ್ ತಿಂದ್ರ ಏನು ಯಾರು ಕೊಡ್ತಾರ?
ಮತ್ತ ಅದೇ ಲಿಟ್ಟು ಬುತ್ತಿ ಬಡ ಹಡದಿದ್ದು.
ಎಲ್ಲಿ ಹೋಗ ಯಾರಿಗೂ ನಾನು ನೋಡ್ಕೊಂಡ್ ಕುಂದ್ರಲಿ ಹೋತು ನೋಡಿ. ಏಸ್ ಒಂದು ದೊಡ್ಡ ದೋತ್ರನ ಆಯ್ತು ಹರಿದಿಟ್ಟಿದ ಎಲ್ಲ ದಾಂಡಿಗೆ ಹಚ್ಚಿ ಬಿಡ್ತೀರಿ ಮನ್ಯಾದು.
ನಾ ಹೇಳ್ತೇನೆ ಕೆಲ್ಸಕ್ಕ ನೀನೇ ಹೋಗಾಕಿ ಬುತ್ತಿ ಬಡ್ತವಂದಿ.
ಹೊಗೆ ಏನ ಒಗದ್ ಇಟ್ಟಿರ್ತಲ್ಲ ಆಯ್ತು, ಏನ್ರ ಹಂದಿ ನಾಯಿ ತಕೊಂಡ್ ಹೋಗಿರ್ತಾವ. ಹೋಗಿ ನಾನು ಕೂಡ ಜಗಳಕ್ಕೆ ಬೀಳಕತ್ತಿದಲ್ಲ ಯಾಕ? ಇಸ್ಕೊಂಡ್ ಬಾಕಿನ ಮೇಲೆ ಬುದ್ಧಿ ಪಡ್ ಹೋಗು.
ಬರೇ ಇದೆ ಕಿರಿಕಿರಿ ಆಯ್ತು.
ಆಗಬೇಕಿ.
ಈ ನಿಕ್ಕೇಸ್ ಮಾತಾಡ್ತಾ ಯಾರಿಗೂ ಗೊತ್ತ. ಅಕ್ಕ ಯಾರ ಬುತ್ತಿ ಬ್ಯಾಡ್ರ ಕುಡು ಯವ್ವ,
ಆ ಏ ನಂಬಲ್ಲಿ ಏನ್ ಇರ್ತದವ?
ಕುಡು ಯವ್ವ ಜರ. ಇಲ್ಲೇ ಮಾರಿ ಮುಂದೆ ಇಟ್ಕೊಂಡ್ ಕೂತಿದಿ.
ಅದು ಹಂಚರಿ ಬಿ ಅದ.
ಯವ್ವ ಇಕ್ಕನ ಹೋಗ್ಬೇಕು ಹಿಂಗೆ ಮಾಡೋ ಗೊತ್ತಳಲ್ಲ. ಚೋಜಿ ಹೋದ ಆಕಿ ಹಂಗೆ ಮಾಡಿದ್ರು ನೀ ಹಿಂಗೆ ಮಾಡಕತ್ತಿದ್ದಲ್ಲ ಅವ್ವ.
ಏ ಮೈ ಮ್ಯಾಗೆ ಬರ್ತೀಯಲ್ಲ, ಕೈಯಲ್ಲಿ ಎಟ್ಟು ಹಾವು ತಂದಂಗ ತರ್ಲಿಕತ್ತಿದ್ದೀರ.
ಯಾವ ನಾನು ಇಟ್ಟೆ ಬರ್ತಾವ.
ಯವ್ವ ಹಾ ಇಲ್ಲ ಹಾ
ಯೋ ಯವ್ವ ಕುಡು ಅವ್ವ, ಅದರ ಕುಡು.
ತಂದ್ ಕುಡ್ಬೇಕು ನೋಡು ಮತ್ ನೀ.
ತಾ ಕುಡ್ತೇನ್ ತೋ.
ಮತ್ ನಮ್ಮ ಅಣ್ಣ ಬಂದ್ ಬೈತಾನ ನನಗ.
ಯವ್ವ ನಾನು ಮತ್ತೆ ತಾ ಕೊಡ್ತೇನ್ ತಾ
ತೋ
ತಾ ಅಂತ ಅವ ಹರ್ದಿ ಹಿರ್ದು ಕೊಟ್ಟಿ ಮತ್ತ. ಹ್ಮ್
ಹರ್ದಿದ್ದೇನು ಚಲೋ ಕೊಟ್ಟಿನ್ ತಗೋ. ಹೋ ಹೋ
ಹ್ಮ್
ಹಾ
ಏನೇನೇನೋ
ಜಿಪ್ರಿ ತರಿ ತಗೊಂಡಿ.
ನಿನ್ ಜಿಪ್ರಿ ತಲಿ ತೊಂದಿ ಹೆಂಗ್ ಕೂತ ಆಡು ಮುದಿಕ್ಯಾರ ಟೇಕ ಹಚ್ಚಿ.
ತಂದಿ ಕೊಟ್ಟಳು.
ಹಿಡಿಯವ್ವ. ಹ್ಞೂ ಕೊಟ್ಟು.
ಯವ್ವ ಎಂತ ಬುದ್ಧಿ ಪಡ್ಕೊಟ್ಟಳ ನೀನು?
ದಮ್ಮೆ ಹೊಣತ ನೀರ್ ತಂಬೋಗ ಚರಗಿ.
ಯವ್ವ ಯಾಕೋ ಯವ್ವ?
ಅಲ್ಲಿ ತನ ಹೋಗಿ ಬರ್ಬೇಕಲ್ಲ.
ಹ್ಞೂ
ಅಕ್ಕಿ ಮನಿ ಎಟ್ಟು ಒಳಾಕಿಟ್ಟ
ಒಳ ಕಟ್ಟಾಳ ಮತ್ತು ಜಾಗ ಇದ್ದಲ್ಲಿ ಮನೆ ಕಟ್ಕೊಂಡಾರ, ಒಳ ಕಟ್ಟಾಳ ಅಂದ್ರೆ ನೋಡೋದು. ಇದು ಎಂತ ಬುದ್ಧಿ ಪಡ್ಕೊಟ್ಟಾಳ ನೋಡು ಕಾಮಟಿ ಕರ್ದಾಗ.
ಕೊಟ್ಟಾಡವ ನಂಗನ ಮಾತು.
ಏನಂದಳು?
ಏನಂತ ಆಕೆ ಒಂದ್ ನೂರು ಮಾತಾಡ್ದ, ಈಕೆ ಒಂದ್ ನೂರು ಮಾತಾಡ. ಬೆಸಂಕ್ಷೆ ಬಂದ್ ತಂದ್ ಕೊಟ್ಟಿಂತು.
ಯಾಕೆ ಬೈತಾರ ಅವರು?
ಯಾಕೆ ಬೈತಾರ ಯಾರಿಗೂ ಗೊತ್ತು, ಕೇಳ ಹೋಗ್ ನೀನೆ.
ಇವತ್ತು ನಾವು ಹೋದ್ರ ನಾಳೆಗೆ ಅವರು ಬರ್ತಾರ ನೋಡು. ಒಂದು ಬುದ್ಧಿ ಪಡ್ಕೊಡ್ಲಿಕ್ಕೆ ಇಟ್ಟು ಮಂದಿ ಕೇಸ್ ಮಾತಾಡ್ತಾರ. ಹಿಂಗ್ ಇರ್ತದ ಸಂಸಾರ ಅಂದ್ರೆ ಹಿಂಗ್ ಇದು ಹತ್ತಾರ. ಮನ್ಯಾಗ ಏನು ಹೋಗಿ ಬಿಡೋದಿಲ್ಲ, ಹೊರಗಿಂದ ಬರ್ಲಿ ಮನೆ ತುಂಬಲಿ ಹತ್ತಾರ ಜನ. ಹುಚ್ಚ ಬಾಯ ಕಲ್ ತುಂಬಲಿ ಶಾಣೆ ಆಗ ನೀನು ಜರ ನೋಡು ಮಂದಿದು ಹೆಂಗದ. ಯಾಕಿರ್ಲಕ್ ಹೋಗು, ದೊಡ್ಡವ್ರ ಕತ್ತಲೆ ಎದ್ರ ಎದ್ರ ಮಾತಾಡ್ಕೋತ ರೊಟ್ಟಿ ಕಟ್ ನಡಿ. ನಾ ಜರ್ಕಿ ಈಕಿನ ಬಲ್ಲಿ ಹೋಗಿ ಬರ್ತೀನಿ, ಆ ಬೊಗ ಹಾಕೊಂಡ್ ಬಲ್ಲಿ ಹೋಗಿ ಬರ್ತೀನಿ ಜರ.
ಜಲ್ದಿ ಬಾನಿ, ಹತ್ತಾಗ ಟೈಮ್ ಯಾಗ ಹೋತಿ ಅಡಿಗೆ.
ಹ್ಞೂ ಬರ್ತೀನಿ ಹೋಗು. ಅಯ್ಯೋ ಇನ್ನೂ ಟೈಮ್ ಅದ ಹೋಗು ನಂದು.
ಏನೋ ಟೈಮ್ ಆಗತ್ ನೋಡಗ, ಹತ್ತಾಗ್ಯದ.
ಏನ್ ಅತ್ತೆ ಆಗಿದೆ ನನಗ? ನೀ ಅತ್ತೆರ ಕೇಳಂಗ್ರ ಚೌಕಾಶ ಮಾಡಿ ಕಟ್ ನಡಿ ರೊಟ್ಟಿ.
ಯಾವ ನನ್ ಸೂಜಿ ಕೊಡ್ರ, ಎಷ್ಟ್ ದಿನ ಆಯ್ತು ಒಯ್ದು? ಎಂಟ್ ದಿನ ಆಯ್ತು ಏನ್ ಸೂಜಿ ಇಲ್ಲೇ ಇಟ್ಕೊಂಡ್ ಕೂತೀರಿ?
ಯಾವ ಬಂದ್ ಎಕ್ಕ?
ಹ್ಞೂ, ನಾ ಸೂಜಿ ಕೊಡ್ರ ನಮಗ ಹೊಲೆದು ಇದು ಇರ್ತಾವ, ಇದೇ ಇಟ್ಕೊಂಡ್ ಕೂತೀರಿ ಹಂಗ ಮಂದಿ ಸೂಜಿ ತಂದಿಕ್ರೆ.
ನಮ್ಮ ಅವ್ವ ಎಲ್ಲಿ ಇಟ್ಟಾಳನವ ಬರ್ತಾ ದಮ್ ಕೊಡ್ತಾ.
ನೀವ್ ಏನ್ರ ಮಾಡುವ, ನಂಗ್ ಸೂಜಿ ಕೊಡ್ರಿ ಒಟ್ಟ ನನಗೀಗ. ಹುಡ್ಕಾಡ್ರ ನಂಗ್ ಸೀದಾ ಏನ್ರ ಮಾಡ್ರಿ ನೀವು.
ಗೊತ್ತಿ ಗೊತ್ತಿದ್ರು ಕುಡ್ಬಾರ್ದು.
ಎಲ್ಲಿಟ್ಟು ಗೊತ್ತಿಲ್ಲ ನಿಮಗ?
ನಮ್ಮ ಅವ್ವ ಇಲ್ಲೇ ಇಟ್ಟ ಚೂಜಿ. ಅಕ್ಕ ಸಿಗಲ್ಲ ಆಗ್ಯಾದ ಸೂಜಿ,
ನನಗೆ ಏನ್ರ ಮಾಡುವ, ನಂಗೆ ಸದ್ಯತ್ತ ಬೇಕು ನನಗೀಗ.
ಹೊಸ ತಂದ್ ಕೊಡ್ತೀನಿ ಅವ.
ಇನ್ನ ಸೂಜಿ ನಂಗ್ ಬೈಲ್ ಸೂಜಿ ಇಸ್ಕೊಂಡ್ ಇಸ್ಕೋಕ್ ಬಂದಿಕ್ರ ಏನ್ ಬೇಕಾ ಮಾತಾಡ್ಕಿರಿ, ಮತ್ ಹೊಸ ತಂದ್ ಕೊಡ್ತೀನಿ ಅಂತ ನೀನ್ ಅದ ಮಾತೇನು? ಯಾಕ ನೀನ್ ಬಾಳೆ ನಡ್ದು ನೀನ್ ಆಗದ್ರಂಡ್ ಯಾಕ ಬೋಸಡಿ ನಡ ನೀನ ಎಲ್ಲಿ ಬರ್ತಿ?
ಯಾಕ ನಿಂದೇನ?
ಸೂಜಿ ಮಾತಾಡಿ ಗೆಟ್ರಿ ಎಂತ ಪರಿ ಮಾತಾಡ್ದಿಲ್ಲ.
ಏ ಏ ಯಾಕ್ರ ಯಾಕ
ನೋಡ್ರಿ ಸೂಜಿ, ನೀ ಸೂಜಿ ತಂದ್ರಲ್ರಿ, ನಮ್ಗ್ ಸೂಜಿ ಕೊಡ್ರಿ, ನಮ್ಗೆ ಬೇಗ ಈಗ್ರಿ. ಈಗ
ಮತ್ತೆ ನೀ ಏನೇನೋ ಡಾಂಕ್ ಸೂಜಿ ಕೊಟ್ಕರ ಪೋರಿಗೆ ಹೊಡ್ಲಿಕತ್ತಿದಲ್ಲ, ತಂದು ಕೊಡ್ತೇತ.
ಡೊಂಕ್ ಅದಾರ ಸೂಜಿ ರೀ ಅಂತದ ನಮಗೆ ಹೇಳಾಗ್ಯದಲ್ರಿ ಡೊಂಕ್ ಸೂಜಿನೇ.
ಹ್ಞೂ ಮನಾರ ಮೂರು ಡೊಂಕ್ ಆಗ್ಯದಕ್ಕೆ ಹಿಂಗ ಮಾಡ್ದದ ಈಡಾಗ್ಯದ. ನನ್ನ ಮಾತ್ರ ಬೆಳ್ಳು ಕಳ್ತೀನಿ ಡೊಂಕ್ ಕೊಟ್ಟಿನಿ ಸುತ್ತಿದಕ್ಕೆ ಎಲ್ಲ ಗಾಡ ಕಳ್ದ ತಗೊಂಡ್ ಹೊಸ ಸೂಜಿ ತಂದು ಕೊಡ್ತೀನಿ ಅಂತ ಏನ್ ಭಾಳ ಕೆಮ್ಮತ್ತಿನ ಸೂಜಿ ನಿಂದು?
ಕಿಮ್ಮತ್ತಿಲ್ಲ ನಿಮ್ ಮಗಳು ಹಂಗ ಮಾತಾಡ ಕಿಮ್ಮತ್ ಇಲ್ಲಾರ್ದಂಗೆ.
ಮಮ್ಮಿ ನೋಡು ತಲೆ ಬ್ಯಾನ್ ಆಗತ್ತ.
ನೀ ಏನ್ ಯಾವ ಪೋರಿ ಕೂದಲು ಹಿಡ್ಕ ಹೊಡ್ಲಿಕತ್ತಿದಲ್ಲ ಆನೇನ? ಏನಾರ ಬುದ್ಧಿ ಅದಾರ ಬುದ್ಧಿಗಾಡಿ
ನಿಮಗ್ ಬುದ್ಧಿ ಇದೆ ನೋಡ್ರಿ, ಮಂದಿ ಸೂಜಿ ತಂದಿಕ್ರಿ ಎಂಟಾರ್ ದಿನ ಇಟ್ಕೊಂಡ್ ಕುಂದ್ರಕ.
ಎಂಟಾಡ್ದಾನ ಏನು?
ಹಂಗ ಹೊಡಿತಾಕಿ.
ಅಯ್ಯ ಸರಿ ಆಯ್ತು ಬಿಡ ಕಡೆ. ಏವ ಹೋಗು ಬಾ ಶಾಣೆ ಸೂಜಿ ಕೊಡ್ತದ ಈ ಸದ್ಯ ಎಲ್ಲಿ ಕೂಡ ಕಳ್ದದ
ನೋಡ್ ಮತ್ತ ನಾ ಸೂಜಿ ಕೊಡ್ರಿ ಸದ್ದ ನಮಗ. ಕಳ್ದಂದ್ರ ನಾವೇ ಮಾಡಕ್ ನಮಗ್ ಬೇಕ ಈಗ.
ತಂದು ಕೊಡ್ತಾ ಹೋಗು. ಏನು ಕರ್ಬಿಟ್ಟು ಗಾಡಿ ಯಾವ ಎಂತ್ರಗಾಲ ಕಾಗೆ ಹೊಡ್ಲಾರ್ದಂಗ ಒಂದು ಸೂಜಿ ಏನಪ್ಪ ಅವನೇ ಒಂದ್ ರೂಪಾಯಿ ಎರಡು ರೂಪಾಯಿ ಸೂಜಿ ಏನು ದೊಡ್ಡದೊಂದು ದೀರ್ಘ ಕೊಟ್ಟಾಗ ಆಗ್ಯದ ನನಗ. ನೀ
ನಮಗ್ ಹಂಗೆ ಆಗ್ಯದವ, ಕೊಡ್ರಿ ನಮಗ.
ತಂದು ಕೊಡ್ತಾ ಹೋಗು. ಇಲ್ಲ ಏನ್ ಬಂದ ಜಗಳಕ್ಕೆ ಹರ್ರದ ಪೋರಿಗೆ ಹೊಡಿತಾವ ಮನ್ಯಾಗ ದೊಡ್ಡವ್ರ ನಿನಕ ಸಾರದ ದೊಡ್ಡವ್ರ ಮನ್ಯಾಗಿಲ್ಲ.
ಈ ಪೋರಿಗೆ ಬುದ್ಧಿ ಕಳ್ಸ ಪೋರಿ, ದೊಡ್ಡವ್ರ ಸಣ್ಣ ಹ್ಯಾಂಗ ಮಾತಾಡ್ತಾಳ ಆಕಿ. ಮತ್ತ ಏ ಸೂಜಿ ತರಾಗನು ಹಂಗೆ ಮಾತಾಡ, ಈಗ ಬೇಡಕ್ ಬರಾಗನು ಹಂಗೆ ಮಾತಾಡ್ತಾಳ.
ನೀ ಕಲಿ ಬುದ್ಧಿ.
ಏನ್ ಮಾತಾಡಾಕಿ ನಿನಗೀಗ? ಕೂಗುಲು ಹಿಡ್ಕ ಹೊಡ್ಲಿಕತ್ತಿ ಬರೋದಾಗೆ ನಾಕಕ್ಕೆ ಭೋಗಾಕ ಬರ್ತಾರೆ ಕೆಲಸ ಹೋಗಿನ ಬರೋದಾಗೆ ನಾ ಬರತಕ್ಕ ನಿಂದಿರ್ಬೇಕ ಪೋರಿ ಕೂಡ ಏನದ ನಿಂದು?
ಬರತ್ತ ನಿಂದ್ಬೇಕು. ನಮ್ಮ ಮನ್ಯಾಗ ಏನು ಏನು ಇರಲ್ಲ ಹೊಲೆ ಅದು.
ಹ್ಞೂ ಇರ್ತಾವ ಯಾವ ಕಮ್ಮರ್ ಸೂಜಿ ನಿಂದು ಹೋಗಿ ತಂದು ಕೊಡ್ತಾವ ಬಾ ಸಣ್ಣದು. ಹ್ಮ್ ಹೊಲಿತಾವ. ಹ್ಮ್ ಹೋಗ. ಏ ಹೋಗ ಬಾ ಸಣ್ಣದ, ಎರಡು ರೂಪಾಯಿ ಸೂಜಿ ತಂದು ಕೊಡ್ತಾವ, ತಂದು ಮಾರಿ ಮಾಡ್ಕೊಡ್ತಾವ. ನಡಿ ಆ ಕಡೆ. ಬಂದ ಎರಡು ರೂಪಾಯಿ ಸೂಜಿಗೆ ತಂದು ಕೊಡ. ಈಗ ದುಕಾನ್ದಾಗ ಸಿಗ್ತಾ ನೋಡು ನೋಡಿ.
ಏನದ ನೋಡು ಮಾನಗೇಡಿ ಹೋಗ ಯವ್ವ. ಏನೋ ಅಂತಾರಲ್ಲ, ಇದಿ ಕಟ್ಕೊಂಡ್ ಮದಿಗೆ ಹೋದ್ರೆ ಇದ್ದಾರ್ದು ಎದುರು ಬಂದಾಗ ಇದಿ ಗಂಟೆ ಬಿತ್ತು ಹೊತ್ತೆ ಆಯ್ತು. ನಾ ಎಲ್ಲಿ ಕೆಲ್ಸಕ್ಕೆ ಹೋಲಿ ಹೋಗ ಆ ಕಡೆ ಆ ಬುದ್ಧಿಪಾಡ ಒಯ್ದು ಮನ್ಯಾಗ ಇಡು. ನಾ ಜರ ಕಲ್ ಹೋಗಿ ಬರ್ತೀನಿ ಜರ ಕೆಲ್ಸದ. ಹೋಗಿ ನಾ ಹೋಗಂಗಿಲ್ಲ ಕೆಲ್ಸಕ್ಕೆ, ನಾಳೆಗೆ ಹೋಗ್ತೀನಿ ಹೋಗು. ನೋಡು ಒಂದು ಸೂಜಿ ಅನ್ಪ ಅವನ ಬಜಾರ್ಗೆ ಹೋಗ್ತೀನಿ, ಮನೆಗೆ ಸಂತಿನೂ ಇಲ್ಲ ಏನೂ ಇಲ್ಲ, ಒಂದು ಸೂಜಿ ತಂದು ಹೋಗಾಡ್ತೀನಿ ಅದ್ರ ಮಾರಿ ಮ್ಯಾಗ ಸಂತೆ ಮಾಡ್ಕೊಂಡ್ ಬರ್ತೀನಿ ಹಂಗೆ ಹೋಗು.
ಹ್ಮ್
ಏ ಅಕ್ಕ ನಿಂದ್ರು, ನಿನ್ ಮಗಳು ಬುತ್ತಿ ಬಾಡ ಒಯ್ದಾಳಲ್ಲ,
ಯಾಕೆ ಬುದ್ಧಿಪಾಡ ಇದ್ದಾಳ ಏನಾಯ್ತು?
ತನ್ ಕೊಟ್ಟಿಲ್ಲ ಎಷ್ಟ್ ನಾ ಇದಿರಿ?
ಏ ಅವ ಒಂದು ಬುದ್ಧಿಪಡ್ನು ಪಾವನ ಆ ರೊಟ್ಟಿ ಕಡ್ಗೋಲ್ ಬುದ್ಧಿಪಡ ಇದ್ದಿಲ್ಲ ಕೊಟ್ಟಿದ್ದ ಅದೇನು ಕಿವಿನ ಕಡಕಾಗ್ಯದ ಕೆಟ್ಟ ಹೊಲಸು ಮುದ್ದಿ ಬುದ್ಧಿಪಡ್ ಕೊಟ್ಟಿದಿ ಎಲ್ಲಿ ಬಿದ್ದದೇನು ಯಾರಿಗೂ ನಾ ಬುದ್ಧಿಪಡ್ನು ಬೇಕೀಗ.
ಹ್ಞೂ ಮತ್ ನಾ ಮಣ್ ಬೈಲಿಕತ್ತ ನನ್ ನನಗ.
ಬುದ್ಧಿಪಡ್ ಕಾಲ ಬೈಲಿತಾನೆ ನಿಮ್ಮ ಅಣ್ಣ.
ಹ್ಮ್ ಒಂದೇ ಅದ ಅದು ಇರದೆ.
ಎಂತ ಕಾಲ್ಮನ ಬತ್ತ ಯವ್ವ, ಒಂದು ಬುದ್ಧಿಪಡ್ ಬಿಡವಲ್ಲ ಕಾಕಿ. ಆಚ ಕಡೆ ಮನೆ ಹಾಕಿ ಒಂದು ಸೂಜಿ ತಂದೆ ಡಾಂಕ್ ಸೂಜಿ ಹಾಕಿ ಗಂಟು ಬಿದ್ದೋಣಿ ಬುದ್ಧಿಪಾಡ ಗಂಟು ಬಿದ್ದಿದಿ ಅಂತದ್ ಇದ್ದಿರ್ಬೇಕ ತಾಯಿ ಇದ್ದಿರ್ಬೇಕು. ಯಾವ ಮನ್ಯಾಗ ತಂದು ಕೊಡ್ತಾ ತಗೋ ಪೂರ್ ನಿನ್ನ ಬುದ್ಧಿಪಾಡ.
ಒಯ್ತಿರಿ ಮತ್ ತಂದ್ ಕೊಡಲ್ಲ ಏನು?
ಯಾವ ತಂಗ್ ಕೊಡ್ತಾವ ತಗೋರವ, ನೀ ಅಲ್ಲಿ ಬಂದಿ.
ಮತ್ ಬಂದೊಳಕ್ಕೆ ಹರ ಆಡ್ಕತ್ತ ಅಲ್ಲಿದ್ ಬರ್ತಾಳ ಏನು
ಮತ್ತೆ ಏನೊಂದು ಬುದ್ಧಿಪಾಡಕ್ಕೆ ಏನು ಪಾವನ ನಿಮಗೆ ಬುದ್ಧಿಪಾಡ ಕೇಳೋಲ್ಕತ್ತಿದಿ ಎಲ್ಲಿ ಇರ್ಬ ಇದ್ದಿರ್ಬೇಕು ಕರ್ಮ. ಹಾ ಎಂತಿತ ಬಂಗಾರ ಬೆಳೆ ಮುಳುಗ್ ಹೋಗ್ಯಾವ, ಎಂತಿತ ಹೊಲ ಮನಿ ಮುಳುಗ್ ಹೋಗ್ಯಾವ, ಕೇಳಲ್ಲ ಯಾಳ್ಯಾಕ ಬಂದು ಅಂಜತಾರ. ನೀವ್ ಒಂದು ಹರಕ್ ಬುತ್ತಿ ಪಡಕ್ ಬಿಡುವಲ್ಲಿ ಯಾಕಂದ್ರ ಡೊಂಕ್ ಸೂಜಿಗೆ ಬಿಡುವಳು ಇದು ಎಲ್ಲಿದ್ದಿರ್ಬೇಕು ನ್ಯಾಯ?
ಹರಕದ ಅದು.
ಮತ್ತೇನದ ಯವ್ವ?
ಹರ್ಕೊಂಡ್ ಕೊಟ್ಟ ಕಿಸಿ ಹೊರಕದ ಆತ ನೋಡು.
ಹಾ ಬಿಡ್ತೀನ ಅದನ್ನ ಇಟ್ಟಾಳ ಚೋಡ್ ಮ್ಯಾಗ ಎಡಗಳ.
ನಿನಗ ಬಿಡ್ತೀನಿ, ನೀನು ಇಟ್ಟೇ ಇದಿ ನಾಯಿ ಗೊತ್ತಿಲ್ಲ.
ಹ್ಮ್ ನೀ ಏನ್ ಮನುಷ್ಯರಗತೆ ಇದೇನು?
ಏ ಹೋಲ್ ಬಿಡ ಯವ್ವ, ಏನ್ ಹಚ್ಚಿದಿ ಯವ್ವ? ಯಾಕೆ ಕರ್ಕೋದ ತಾಯಿ?
ನಾ ಮನುಷ್ಯನಿದ್ದೀನಿ ಕಾಣಲ್ಲ ಕಣ್ಣಿಗೇನು?
ಹಂದಿ ಕಾಣಕತ್ತದ ಕಣ್ಣಿಗ್.
ನೀ ಏನು ಕಾಣಕತ್ತಿದಲ್ಲ?
ಹ್ಮ್
ಏ ಹೋಲ್ ಬಿಡ ಯವ್ವ, ಆಕಿನ ಬುತ್ತಿ ಪಡ ತಂದು ಕೊಡು ಹೋಗ ಕಡೆ ಮಕಾಟ ಕಡೆ ಹೋಗು.
ಹಂಗನ ಹೊತ್ತು ನೀನೇ ಇಟ್ಟಿದಿಲ್ಲ.
ಅಲ್ಲೇ ಹೋಗಟ್ರೆ ಹೋಗಿ ಮನ್ಯಾಗೆ ಅದೇನು ತಂದಿ ಕಟ್ಕೊಂಡ್ರೆ ಹೋಗಿಲ್ಲ, ಅಲ್ಲೇ ಬಿದ್ದದ ಹೋಗು. ಇಕ್ಕು ನೋಡು ಯವ್ವ, ಒಂದು ಬುತ್ತಿ ಪಡಕ ತಂದು ಕಡೆ ಕಡೆ ಮಾರಿ ಮ್ಯಾಗ.
ಬುದ್ಧಿ ಮಾಡಿ ತಂದ್ ಕೊಡ್ರಿ ಅವ ನಂಗ.
ನೀನು
ಏ ಯಾವ ಬಿಡು ಯವ್ವ, ಏ ಹೋಗ ನೀನ ಬುದ್ಧಿ ಪಡ ಕೊಡ್ತಾರ ರೆಡಿ ಆ ಕಡೆ. ನೀ ಎಲ್ಲಿಂದ ಬಂದ್ರೆ ಆ ನೀನ ಹಲ್ ಕಸ್ಕೊಂಡ್ ಮಲ್ಯಾಗ ಹೋದ ಹೇ ಅಂತ ಮಾಡ್ಕೋತ ಯಾವಾಗ ನೀ ಯಾರ ಎಲ್ಲರೂ ಕೂಡ ಜಗಳಕ್ಕೆ ಬೀಳ್ಕತ್ತಿದ್ದಲ್ಲ ಬಿಡ್ಲೆ ನೇಟ.
ಬುದ್ಧಿ ಬಡ ಜಗಳಕ.
ಹೇ ಕಡೆ ಬುದ್ಧಿ ಪಡ ಕೊಟ್ಟ ಹೋದ್ರದು ಏನೋ ಖಜಾರ್ ರಾಗತ್ರ ಜಗಳಕ್ಕೆ ಬೀಳ್ಕತ್ತಿದ್ ಎಲ್ಲರಿಗಿ. ಅವ ಅಂತ ತಾನು ಅಂತದೆ ಮಾನಗೇಡಿ. ಇವ ನಂಗೂ ತುಂಬಾ ಬಟ್ಟೆ ಹಾಕ್ತಾವ ಜೊತೆ ಆಡ್ಕೊಂಡ್ ಎಲ್ಲ. ಏನ್ ಬರ್ತೇವ ಕಾಸಿ ಬಾಕರ್ ಬಾರಿ ಹೋಗಿ ಬರ್ತೇನೆ ಜರ ನಾಲ್ಕು ಬುದ್ಧಿ ಪಡ್ಕೊಂಡು ಹೋಗೋದ ಕಡೆ ಹೋಲಿ ಕಡೆ ಹಾ ಪರ್ಕೊಂಡು. ಇವ ಏನ್ ಮಾಡ್ಲತ್ತಿದೆ ಕಾಶಿ ಬಕ್ಕ?
ಏನಿಲ್ಲ ಕೂತೀನಿ ಉಂಡಿನಿ.
ಊಟ ಏಯವ್ವ ಏನ್ ಕದ್ದೆ ನೋಡ ಹುಚ್ಚಿ. ಆ ಸಾಕ್ಷಿ ಏನೋ ಪೋರಿ ಏನು ಬೇರೆ ಕದಾರ ಹುಚ್ಚಿ. ಡೊಂಕ್ ಸೂಜಿ ಕೊಟ್ಟದ ಎಲ್ಲಿ ಕಳ್ದದ ನಮ್ಮ ಪೋರಿ. ಸೂಜಿ ಬಂದ ಜಗಳ. ಕಿ ಲಕ್ಷ್ಮಿ ಅನ್ನೋ ಪೋರಿ ಒಂದು ಬುತ್ತಿ ಪಡೆದಿಲ್ಲ ಮನೆ ದೋತರ್ ಹೊರದು ಬುತ್ತಿ ಪಡ ಮಾಡಿದ ಎಲ್ಲ ಕಳ್ದದ.
ಹ್ಞೂ
ಒಂದು ಬುತ್ತಿ ಪಡ್ರ ತೊಗೊಂಬಾರ ರೊಟ್ಟಿ ಕೊಟ್ಕೊಂಡ್ ಹೋಗ್ತೀನಿ ಅಂದೆ. ನೀ ಬುತ್ತಿ ಪಡ್ ತಂದಾಳ, ಆ ಬುತ್ತಿ ಪಡ್ ಅಕ್ಕಿ ಬಂದಾಳ. ಏನು ನೋಣ ಹುಚ್ಚಿ ಜಗಳಕ್ಕೆ ಬಿದ್ದ ಬಂದ್ ನಮ್ಮ ಪೋರಿ ಹೊಡ್ಲಿಕತ್ತದ ಪೋರಿ.
ಈಗಿನ ಕಾಲ ಮನೆ ಹಂಗೆ ಅದ. ಯಾ ಯಾ ಹೆಣ್ಮಕ್ಳರ ಅವರು.
ಏ ಯವ್ವ ಕರ್ಮದ ಕತೆ ಯವ್ವ, ಎಂಥ ಕಾಲ ಹೋಗಿ ಎಂಥ ಕಾಲ ಬಂದು ಯವ್ವ.
ಹಾಂ, ಅವನ ಹೊಟ್ಯಾಗ ಹುಟ್ಟ್ಯಾರ, ತಪ್ಪಿ ತಪ್ಪಿ ಹುಟ್ಟ್ಯಾರ, ಜಗ ಮಂದಿ ಅದ.
ಚಲೋ ಆರೇವ್ವ. ಅಲ್ಲ ಒಂದು ಸೂಜಿ ಏನಪ್ಪ ಅವ, ನಾ ಒಂದು ಇದು ಏನಪ್ಪ ಅವ ನೋಡ್ ಮನ್ಯಾಗ ತಾಯಿ ತಂದೆ ಕಲ್ಸೋ ಶಿಕ್ಷಣ ಇವೇ ಇರ್ಬೇಕು.
ಹ್ಞೂ
ಆಕಿ ಬಂದು ಆ ಪೋರಿ ತಲ್ಯಾನ ಕೂದಲು ಹಿಡಿದು ಹೊಡಿತಾಳ. ಒಂದ್ ಕಾಲ್ದಾಗ ಎಂತಿಂತ ಹೊಲ ಎಂತಿಂತ ಮನಿ ಮುಣಿಗಿ ನೀರಾಗ ಹೋಗ್ಯಾವ. ಏನ್ ಕಾಲ ನೋಡಿ ಈಗಿಂದ ಒಂದು ಬುತ್ತಿಪಾಡ ಬಿಡಂಗಿಲ್ಲ, ಒಂದು ಡೊಂಕ್ ಸೂಜಿ ಬಿಡಂಗಿಲ್ಲ, ಜಗಳಕ್ಕೆ ಬೀಳ್ಕತ್ತಾವ ನೋಡಿ ಕಿಟ್ಟ ಹರ.
ಆಗಿನ ಕಾಲ ಬೇರೆ, ಈಗಿನ ಕಾಲ ಬೇರೆವ.
ಏ ಕಾಲವ್ವ ಕಾಲಕ್ಕೆ ತಕ್ಕಂಗ ಕಾಲ ಬದಲಾಗಬೇಕು ಹೊರತಾಗಿ ಮನುಷ್ಯರ ಬದಲಾಗಬಾರ್ದು. ಮನುಷ್ಯ ಹಸ್ತವ್ರಿಗೆ ಅನ್ನ ನೀರ್ ಕ್ಯಾದವ್ರಿಗೆ ಒಂದ್ಸರಿ ನೀರ್ ಕೊಟ್ರೆ ಎಷ್ಟೋ ಹೊಟ್ಟೆ ತಣ್ಣಗಾಗಿ ಆಶೀರ್ವಾದ ಕೊಟ್ಟು ಹೋತಾರ. ನೋಡ ವಿಕೆಟ್ ಅದಾವು.
ಹ್ಞೂ
ನಾಳೆ ಗಂಡನ ಮನ್ಯಾಗ ಏನ್ ಗತಿ? ಒಂದು ಸೂಜಿ ಏನಪ್ಪ ಅವನ, ಒಂದು ಬುತ್ತಿಪಾಡ ಏನಪ್ಪ ಅವನ, ಓಡ್ ಬಂದಾವ್ ನೋಡಿ ಅಡ್ಡೋ ಕಲ್ತು
ನಿಂದು ತಿಂದು ನಿನಗೆ ಬಾರಿಸೋರು ಈಗ.
ಅದಾರವೋ. ಈಗಿನ ಕಾಲಮಾನನೇ ಹಂಗೆ ನೋಡ್ತಾಯಿ, ಬಾ ಸೂಕ್ಷ್ಮ ಬಂದಾವ ಈಗಿನ ಕಾಲಮಾನ. ಅದಕ್ಕೆ ಕೆಲ್ಸಕ್ಕೆ ತಯಾರಾಗ್ಯದ. ಕಸ ಹೇಳಿದಳ ಗೌಡ್ತಿ ತೊಗರ್ಯಾಗ, ತೊಗರಿ ಎದಿ ಮಟ್ಟ ಬಂದದ ಕೊಡಿ ಜರ ಬಾರ ಹುಲ್ಲಾಗ್ಯದ ಆತ ಹೇಳಿಕೆ ಅಂದಳು.
ಹ್ಞೂ
ಹ್ಞೂ ರೀ ಆತ ಹೇಳಿ ರೊಟ್ಟಿ ಕಟ್ಕೊಂಡು ಹೋಗ್ಬೇಕನ್ನೋದಾಗ ಬಂದ್ ಜಗಳಕ್ಕೆ ಬಿದ್ದಾಳ ನನಗೆ. ನಾ ಈ ಕಡೆ ಬಂದೀನಿ, ಈಕಿನ ಬಲ್ಲಿ ಭೋಗ ಹಾಕೊಂಡ್ ಬಲ್ಲಿ ಆ ಪೋರಿ ಕೂದಲು ಹಿಡಿದು ಹೊಡ್ಲಿಕತ್ತ ಆ ಬುತ್ತಿ ಪಡ್ಕಾಲ.
ಇದು ಬಾಳ್ಬರ್ಕೆವ.
ಏನು ಬಾಳ್ ಬರ್ಕವ ಯವ್ವ ಯವ್ವ ತಾಯಿ ಯಾಕಿರಲ್ಲ ಊಟ ಮಾಡಿದಿ?
ಹಾಂ, ಉಂಡಿನವ, ಉಂಡೆ ಕೊಡ್ತೀನಿ
ನಾನು ಉಂಡಿನಿ ಹೋಗ್ತೀನಿ ಮನ್ಯಾನ ಕೆಲಸ ಮಾಡ್ಕೋತೀನಿ. ಮತ್ತೆ ಕೆಲ್ಸಕ್ಕೆ ಹೋಗ್ಲಿಲ್ಲ ನೋಡಿ ಏನ್ ಮಾಡ್ತಿ.
ಬಿಡು. ಮತ್ತೆ ಏನು ಮಾಡ್ತಿ? ಬುಟ್ಪಾಟೆ ಕಸ್ಕೊಂಡು ಹೋದ ಮ್ಯಾಗ ಏನು ಮಾಡೋದು?
ಬುತ್ಪಾಡು ಯಾವಾಗ ಬಿಡಿ ಅದ್ರಾಗ ಹೋಯ್ತದ. ಬುತ್ಪಾಡ್ದು ಬರ್ಲಿಲ್ಲ. ಐನ ಪೋರ್ ಬಂದ್ ಜಗಳ ತಗೊಂಡ್ ನಿಂತದ. ಇಲ್ಲೇ ಟೈಮ್ ಆಯ್ತು. ಮತ್ತ ಅವ್ರು ಹೊತ್ತಾಗ ಹೋಗೋಣ ಬಯಲ ಹೊಲ್ದಾಗ ಕೂಲಿ ಕೊಡ್ತಾವ ಇಟ್ಟು ಹೊತ್ತಾಗ ಬರ್ತೀರಿ ಏನೋತಾರ.
ಹ್ಞೂ, ಬೈತಾರೆ. ಹ್ಞೂ, ಬರ್ತಾರೆ
ಈಗ ಪಾಪ ಅವರು ರೈತರದ್ದು ಕಕಲತ್ತಿರ್ತದ, ಏನ್ ಮಾಡೋದು? ಜಲ್ದಿ ಬಂದ್ರ ಅದೇ ಒಂದು ಕೂರಿಗೆ ಮಾರ ಹೊಲ ಜರ ಹೆಚ್ಚಿಗೆ ತೆಗೆದ್ರ ನಮಗೂ ಚಲೋ ಆಯ್ತಾರ ಅವ್ರು ಬಿ.
ಬಿಡು. ಯಾಕಿರ್ಲಕ್ಕ ಬಿಡು, ನಾಳೆಗೆ ಹೋಗು.
ನಾಳೆಗೆ ಹೋಗ್ತೀನಿ ಇರ್ಲಕ್ತು. ಮಕ್ಕಳ ಮಕ್ಕೊಂದಕ್ಕಿ ಬಂದು ಎಬ್ಬಸುದನಾ ಆಡ್ಬು ಬಾಯ ಮಾಡು ಒಯ್ದು.
ಏ ಅವಿ ಸೂಜಿ ತಂದಿರಿ ಇಲ್ಲಿ ನಿಮ್ಮ ಅವ್ವ ಬಾಜಾರ್ಕ್ ಹೋಗಿ ತರ್ತೀನಿ ಅಂದ್ರ ಕೊಡ್ರ ನಮಗಾಗ.
ಯಾವ ಆಕಿ ಮತ್ ಬಂದ ಯವ್ವ, ಈಕಿನ ಸಾಕಾಯ್ತು ಅಂಗಳಾಗ ನಮಗ.
ಏನ್ ಈಕಿದ ಸಾಕಾಯ್ತು ಸೂಜಿ ತಗೊಂಡ್ ಆ ಕಡೆ ಆಗಿರಿ ಕೊಡೋದಿಲ್ಲ ಏನಿಲ್ಲ. ಮತ್ತ ಸೂಜಿ ಮಾ
ಯಪ್ಪ ಬಿಡಪ್ಪ ಬಟ್ಟಿಗೆ, ನೀ ಏನ ಗಂಟು ಬಿದ್ದೆ ನಿನ.
ಎಷ್ಟ್ ದಿನ ಆಯ್ತು ಸೂಜಿ ತಂದ್ ಮತ್ತೆ ಕೇಳ್ಯಾರ ಏನ್ ಮಾಡ್ತಾರ ನಿನ್ನ ಏನಿಲ್ಲ ಎಂತದ ತಂತಿ.
ಯವ್ವ ಈಗ ಮತ್ ಬಂದ ಬಾರವ್ವ ಅಂತ ಸೂಜಿ ಕಾಲಾಗ.
ಏ ಅವ್ವ ಬಂದ್ರ ಆಯ್ತು ಸೂಜಿ ಕಾಲಾಗ ತಂದಿನಿ ಯಾವ ಆಯ್ಕಿನ ಸೂಜಿ ತಗೊಂಡ್ ಹೋದ ಯಾವ ಇಲ್ಲ ನಿನ್ನ ಸೂಜಿ ಹಿಡಿ.
ತಾರಿ ಇದೇ ಇಟ್ಟೆ ಕೊಡ್ಲಿಕ್ಕೆ ಅಟ್ಟಿದ್ ಮಾಡಕತ್ತಿರ್ಲ.
ಹೊಸ ಸೂಜಿ ತಂದೆ ನೋಡ, ನಿಂದು ಮೂರು ಡಾಂಕಿತ್ತು.
ನಿಮ್ ನಿಮ್ಮ ಸೂಜಿ ನಿಮ್ ಸೂಜಿ ಕೊಟ್ಟು ಇದ್ರ ಕಾಲ ನಾ ಬೇಸ್ಕೋಗತ್ತೀನಿ.
ಅಯ್ಯವ್ವ ಎಂತದ್ ಇರ್ಬೇಕು ಕೊಟ್ಟಿದ್ದೇವೆ ನನ್ನ ಮನ್ಯಾಗ ನಿನ್ನ ಬೈಲಿಕತ್ತಾರಪ್ಪ ನೋಡಾಕಿನಿ.
ಹಾ ನೋಡ್ರಿ ಮತ್ತ ಅಬಾರ್ ಕುಡ್ತಾರ ತಂದಿಕ್ರಿ ಇದು ಇರ್ಬೇಕು ಜರ ಬೈಯದ್ ಇರೋಲ್ಲ.
ಏ ಏ ನೀನು ಸೂಜಿ ಕಳದ್ರ ಯವ್ವ ಎರಡು ರೂಪಾಯಿ ಸೂಜಿಗೆ ಅಫ್ಜಲ್ಪುರಕ್ಕೆ ಹೋಗಿನ್ನ. ಏನು ಐವತ್ತು ರೂಪಾಯಿ ಗಾಡಿ ಖರ್ಚು ಹಾಕಿ ಅಫ್ಜಲ್ಪುರಕ್ಕೆ ಹೋಗಿ ಎರಡು ರೂಪಾಯಿ ಸೂಜಿ ತಂದಿನ್ನ. ಏನು ಇನ್ನೊಂದ್ಸಲ ನಾ ಯಾರ ಬಳಿ ಹೋಗಲ್ಲ ನನ್ನ ತಾಯಿ. ಈಗಿನ ಕಾಲನ ಹಂಗೆ ನೋಡು, ಸೂಜಿ ಕಳದ್ರ ಬಿಡಂಗಿಲ್ಲ, ಬುದ್ಧಿ ಪಡ ಕಳದ್ರ ಬಿಡಲ್ಲತ್ತಾರ. ಹಿಂದಕ್ಕೆ ನಮ್ಮ ಹಿರಿಯರು ಹೇಳೋದು ಮಾತು ಸುಳ್ಳು ಆಗಲಿಲ್ಲ, ಇದು ಖರೇನೆ ಅದ ತಾಯಿ. ಹೋಗಿ ನಾನು ಸೂಜಿ ತೊಗೊಂಡ್ ಬಾ ಶಾಣೆಗೆ ತಿಳ್ದಾದ ಹೋಗ್ಯವ ಮಡದು ಮಾರ್ಯಾಕಿ ಎಲ್ಲೇ ಹಾಕಿ ದೇವನಿ ನಡಿಯವ.
ತಿಳಿದದಲ್ಲ ಆಯ್ತು ಅಷ್ಟಿಗೆ.
ಇನ್ನೊಮ್ಮೆ ಯಾರ ಮನೆಗೆ ಏನು ಬೇಡ್ಕೋಬೇಡ ತಾಯಿ. ನಾ ಮಾನು ಅಂತ ಕಾಲದ ನೋಡು, ದೊಡ್ಡವ್ರ ಕರ್ನೆ ಹೇಳ್ಯಾರ. ಕೆಲವು ಜನ ಒಂದು ಬುದ್ಧಿಪಾಟ್ ಬಿಡಲ್ಲ, ಒಂದು ಸೂಜಿ ಬಿಡಲ್ಲ ಅಂತಾರ ನೋಡು. ಇದಕ್ಕೆ ಅಂದಾರ ಕಾಣ್ತಾರ, ಖರೇನೆ ಹೇಳ್ಯಾರ ಅವ್ರು. ಚಲೋ ಐತಿ ನೋಡಿ ಅವ, ನಡಿಯವ.
ನನ್ನ ಹಿಡಿದಾಯ್ತು ಕಿರಿಕಿರಿ ಹಚ್ಚ ಫೋನ್.
ಈಗ ಯಾಕೆ ಬಿಟ್ಟೋದು ಆತನ ಕೈ ಬೆಕ್ ತಂದು ನಮ್ಮ ಮನ್ಯಾಗ ಬಿಡೋ ಕಡೆ ಅವ್ರು ಬೇಕಾವ್ರಿಗೆ ಹೋಯ್ಲೆ ಕಡಿ ಮತ್ತೆ ಇದ್ಕೊಂತಮ್ಮ ಬೆಕ್.
ಏ ನನ್ ಬೆಕ್ತಾರೆ, ನನ್ ಬೆಕ್ಕಿಗೂ ತಗೊಂಡ್ ಇಟ್ಕೊಂತಿರ್ಲ ಸೂಜಿ ಸೂಜಿನ ಹಂಗೆ ಮಾಡಿರಿ, ಬೆಕ್ಕಿಗೆ ಹಂಗೆ ಮಾಡಿರ್ತೀರಿ.
ಏ.
ಮತ್ತೆ ಬೆಕ್ಕ ಎಲ್ಲಾರ ನಾ ಹಿಡ್ಕೊಂಡು ಹೋಯ್ತಂದ್ರ ನನ್ನ ಬೆಕ್ ತಂದು ಕೊಡ್ರಿ ಅಂದ್ರೆ ಎಲ್ಲಿ ತಂದು ಕೊಡಲ್ಲ ತಾಯಿ? ಎಲ್ಲಿ ತಂದ ಫಾರವನ್ ಬೆಕ್ ಅದು? ಬಾ.